ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನೆಲ್ಗೆ ಸ್ವಾಗತ. ಇದು ನಿನ್ನೆಯ ವಿಡಿಯೋ. ನಿನ್ನೆ ಮಾರ್ನಿಂಗ್ ನನ್ನ ಮಗಳು ಅವಳ ಅಬ್ಬನ ಜೊತೆ ಆಟ ಆಡುವಂಥ ವಿಡಿಯೋ ಇದು. ಅಂದರೆ ನನ್ನ ಅತ್ತೆಯ ತಾಯಿ ಇವರು. ಇವರು ಬಂದರೆ ಅವ್ರ ಜೊತೆ ಆಟ ಆಡ್ತಾನೆ ಇರ್ತಾಳೆ. ಅವಳಿಗೆ ಹಬ್ಬ ಅಂದರೆ ತುಂಬ ಇಷ್ಟ. ಹಾಗೆ ನನ್ನ ಚಿಕ್ಕ ಅತ್ತೆ ಹಲಸಿನಕಾಯಿಯ ಸ್ಪೆಷಲ್ ರೆಸಿಪಿಯನ್ನು ಮಾಡ್ತಾ ಇದ್ದಾರೆ ನೋಡಿ. ಇದು ಹಳೇ ಕಾಲದ ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹೇಗೆ ಮಾಡೋದಂತ ಡೀಟೇಲಾಗಿ ನಾನು ವಿಡಿಯೋ ತೆಗಿಲಿಲ್ಲ, ಹಾಗೆ ಶಾರ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಆ ರೆಸಿಪಿಗೆ ಮಸಾಲವನ್ನು ಕಡಿದಿಟ್ಕೊಂಡ್ರು. ಇದಕ್ಕೆ ತೆಂಗಿನಕಾಯಿ, ಮೆಣಸು, ನಾವು ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಒಂದು ಮಸಾಲವನ್ನು ರೆಡಿ ಮಾಡಿಟ್ಕೊಂಡಿದ್ದಾರೆ. ಆನಂತರ ಹಲಸಿನಕಾಯಿಯ ಬೀಜವನ್ನು ಕುಕ್ಕರ್ನಲ್ಲಿ ಕುಕ್ ಮಾಡಿ, ಆನಂತರ ಹಲಸಿನಕಾಯಿಯನ್ನು ಅದ್ರ ಜೊತೆ ಆ್ಯಡ್ ಮಾಡಿ ಇವಾಗ ಸ್ಟವಲ್ಲಿಟ್ಟು ಬೇಯಿಸ್ತಾ ಇದ್ದಾರೆ. ಅದು ಬೆಂದಾದ ನಂತರ ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲವನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದರೆ ಹಳೇ ಕಾಲದ ಹಲಸಿನಕಾಯಿಯ ರೆಸಿಪಿ ರೆಡಿ ಆಯ್ತು ನೋಡಿ. ಹಾಗೆ ತುಳು ಲ್ಯಾಂಗ್ವೇಜಲ್ಲಿ ಗುಜ್ಜೆದ ಕಜಿಪು ಅಂತ ಹೇಳ್ತಾರೆ. ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಇಲ್ಲಿ chicken gravy ಗೆ ಕೂಡ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಯಾರೆಲ್ಲ ಹಲಸಿನಕಾಯಿ ತಿನ್ನಲ್ವೋ ಅವರಿಗೆ ನಮ್ಮ ಮನೆಯಲ್ಲಿ chicken gravy. ಇಲ್ಲಿ ನನ್ನ ಹಸ್ಬೆಂಡ್ chicken gravy ಮಾಡ್ತಾ ಇಲ್ಲ, ಬರೀ ವಿಡಿಯೋಗೆ ಪೋಸ್ ಕೊಡಲಿಕ್ಕೆ ಬಂದಿದ್ದಾರೆ ಅಷ್ಟೇ. Yes, finally chicken gravy ready ಆಯಿತು ನೋಡಿ. ಹಾಗೆ ಮನೆಯಲ್ಲಿ ಕಾರ್ನ್ ತಂದಿಟ್ಟಿದ್ರು, ಹಾಗೆ ಅದನ್ನು ಮನೆಯಲ್ಲೇ ಸ್ವೀಟ್ ಕಾರ್ನ್ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಚಾಟ್ ಮಸಾಲ ಇತ್ತು, ಹಾಗೆ ಸ್ವಲ್ಪ ತುಪ್ಪ ಕೂಡ ಇತ್ತು. ಸ್ವೀಟ್ ಕಾರ್ನ್ ಅಂದರೆ ಕಾರ್ನನ್ನು ಇಡ್ಲಿ ಬೇಯಿಸುವಂಥ ಸ್ಟೀಮರಲ್ಲಿ ಬೇಯಿಸಿ ಆನಂತರ ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಗೆ ತುಪ್ಪವನ್ನು ಆ್ಯಡ್ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೊರಗಡೆ ಒಂದು ಲೋಟ.
ಅದರ ಒಂದು ಸಣ್ಣ ಲೋಟದಲ್ಲಿ ಹಾಕಿ ಕೊಡ್ತಾರೆ. ಅದಕ್ಕೆ ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ತಿಂತೇವೆ. ಅದರ ಬದಲು ನಾವೇ ಮನೆಯಲ್ಲಿ ರೆಡಿ ಮಾಡಿಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಹಾಗೆ ನಾನು ನನ್ನ ತಾಯಿ ಮನೆಗೆ ಹೋಗಲಿಕ್ಕೆ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೇನೆ. ಹಾಗೆ ನಾವಿವಾಗ ಸ್ವಲ್ಪ ಹೊತ್ತಲ್ಲಿ ನಮ್ಮ ತಾಯಿ ಮನೆಗೆ ಹೊರಡ್ತೀವಿ. ಎಸ್, ಫೈನಲಿ ನಾವು ನಮ್ಮ ತಾಯಿ ಮನೆಗೆ ಹೊರಟ್ವಿ. ಇದು ನಮ್ಮ ತಾಯಿ ಮನೆಗೆ ಹೋಗುವಂಥ ರೂಟ್. ನಮ್ಮನೆಯಿಂದ ಅಷ್ಟೇನು ದೂರ ಇಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್ ದೂರ ಅಷ್ಟೇ. ನಾವೇನು ಟ್ವೆಂಟಿ ಮಿನಿಟ್ಸಲ್ಲಿ ನಮ್ಮ ತಾಯಿ ಮನೆಗೆ ರೀಚ್ ಆಗ್ತೀವಿ. ಎಸ್, ಫೈನಲಿ ನಾವು ನಮ್ಮ ತಾಯಿ ಮನೆಗೆ ರೀಚ್ ಆದ್ವಿ. ಮುಂದಿನ ವಿಡಿಯೋವನ್ನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.